ಲ್ಯಾಬ್ ಟೆಕ್ನಿಷಿಯನ್ ನಾಗೇಂದ್ರ ವರ್ಮ ವೈದ್ಯಕೀಯ ಪ್ರಯೋಗಾಲಯಕ್ಕೆ ಬಂದ ರೋಗಿಗಳ ಮೇಲೆ ದುರ್ವರ್ತನೆ ತೋರುವುದನ್ನು ಖಂಡಿಸಿ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಕನ್ನಡ ಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂಥ ರಾಘವೇಂದ್ರ ಹಾಗೂ ಸಾರ್ವಜನಿಕರು ಆಸ್ಪತ್ರೆಯ ವೈದ್ಯಾಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ತಾಲೂಕಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಹೆಚ್ಚಾಗಿ ಬಡವರೇ ಬರ್ತಾರೆ. ಆಸ್ಪತ್ರೆಗೆ ಬಂದ ರೋಗಿಗಳು ವೈದ್ಯರ ಸಲಹೆ ಮೇರೆಗೆ ವಿವಿಧ ಪರೀಕ್ಷೆ ಮಾಡಿಸಿಕೊಳ್ಳಲು ಆಸ್ಪತ್ರೆ ಪ್ರಯೋಗಾಲಯಕ್ಕೆ ತೆರಳಿದಾಗ ಲ್ಯಾಬ್ ಟೆಕ್ನಿಷಿಯನ್ ಏನೇ ಮಾಹಿತಿ ಕೇಳಿದರೂ ದುರ್ವರ್ತನೆ ತೋರುವುದು ಹಾಗೂ ಕರ್ತವ್ಯ ಸಮಯ ಪಾಲನೆ ಮಾಡದೆ ರೋಗಿಗಳಿಗೆ ನಾನು ಹನ್ನೆರಡು ಗಂಟೆಗೆ ಊಟಕ್ಕೆ ಹೋಗಬೇಕು, ಎರಡೂವರೆಗೆ ಬನ್ನಿ ಎನ್ನುವುದು ಈತನ ಮಾತುಗಳಾಗಿದೆ. ಸಮಸ್ಯೆ ತಿಳಿದು ಸ್ಥಳಕ್ಕೆ ಬಂದ ಆಸ್ಪತ್ರೆಯ ವೈದ್ಯಾಧಿಕಾರಿ ಹತ್ತಿರ ರೋಗಿಗಳು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಲ್ಯಾಬ್ನಲ್ಲಿ ಪರೀಕ್ಷೆಗಳು ಮಾಡಿಸಲು ಬಿಪಿಎಲ್ ಕಾರ್ಡ್ ಇದ್ರೆ ಅವ್ರಿಗೆ ಡಿಸ್ಕೌಂಟ್ ಸಿಗುತ್ತೆ, ಇದರ ಬಗ್ಗೆ ರೋಗಿಗಳಿಗೆ ಮಾಹಿತಿ ಹೇಳಬೇಕು ನೀವು ಎಂದು ಕನ್ನಡ ಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂತಹ ರಾಘವೇಂದ್ರ ಹೇಳಿದ್ದಾರೆ. ದರ್ಪದಿಂದ ನಾನು ಯಾಕೆ ಹೇಳಬೇಕು, ಮ್ಯಾನೇಜ್ಮೆಂಟ್ನ ಕೇಳಿ ಎಂದು ಆಸ್ಪತ್ರೆಯ ವೈದ್ಯಾಧಿಕಾರಿಯ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಇಷ್ಟೆಲ್ಲ ಸಮಸ್ಯೆಗಳು ಮಧುಗಿರಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿದ್ದು ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕೂಡಲೇ ಮಧುಗಿರಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಸಮಸ್ಯೆಗಳನ್ನ ಇತ್ಯರ್ಥಪಡಿಸಿ ಲ್ಯಾಬ್ ಟೆಕ್ನಿಷಿಯನ್ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಏನು ಸಮಸ್ಯೆ ಆಗಿರೋದು?
ಏನಿಲ್ಲ ಸರ್, ಇಲ್ಲಿ ಎರಡು ಸರ್ತಿ ಬಂದ್ವಿ, ಚೆಕಪ್ ಮಾಡಿಸ್ರಿ, ರಕ್ತ ತಾಡ್ರಿ, ಬೇಕಾದ್ರೆ ಎರಡೂವರೆಗೆ ಬರ್ತೀವಿ ಅಂದ್ರೆ ಇಲ್ಲ ತಾಮಲ್ಲ, ನಾವು ಊಟಕ್ಕೆ ಹೋಗ್ತೀವಿ,
ಹಾಂ,
ಒಂದು ಗಂಟೆ ಆದರೂ ಹೋಗು.
ಊಟ ಊಟಕ್ಕೆ ಹೋದ್ಮೇಲೆ ನಾವು ತಾಂತೀವಿ ಅಂತ ತಕ ತಗೊಂಬಲ್ಲ.
ಎಷ್ಟು ಗಂಟೆ ಗಂಟೆ ಊಟಕ್ಕೆ ಹೋಗಿದ್ದು ಹೋಗೋದವರು?
ಅವರು ಈಗ ಹೋಗ್ತಾರಂತೆ ಊಟಕ್ಕೆ, ಒಂದು ಗಂಟೆಗೆ ಹೋದ್ರೆ ನಾವು ಇನ್ನು ಎರಡೂವರೆ ತನಕ ರಕ್ತ ತಾಂತೀವಿ.
ಈಗ ಎಷ್ಟದ ಟೈಮ್ ಈಗ?
ಅವ್ರಿಗೆ ಎಷ್ಟಿದೆ ಅವ್ರಿಗೆ ಗೊತ್ತು.
ಅಲ್ಲಲ್ಲ, ಈಗ ಎಷ್ಟು ಟೈಮು ನೋಡಿ ಹೇಳ್ರಿ.
ಈಗ ಒಂದು ಗಂಟೆ.
ಒಂದು ಗಂಟೆ.
ಹ್ಞೂ ನಾವು ಹನ್ನೆರಡುವರೆಗೆ ಇಲ್ಲಿ ಬಂದಿರೋದು.
ನೀವು ಹನ್ನೆರಡುವರೆಗೆ ಬಂದಾಗ ಈ ರೀತಿ ಹೇಳಿದ್ರಾ?
ಊಟಕ್ಕೆ ಹೋಗ್ತೀವಿ, ನಾವು ತಗೊಂಬಲ್ಲ, ಎರಡೂವರೆ ಬರ್ರಿ, ನಾವು ರಕ್ತ ತಾಂತೀವಿ ಅಂತ ಹೇಳ್ತಾರೆ.
ಹನ್ನೆರಡುವರೆಗೆ ಊಟಕ್ಕೆ ಹೋಗ್ತಾರಂತೆ ಇವರು.
ಹ್ಞೂ ಹೋಗಿ ಎರಡೂವರೆಗ ಮೂರು ಗಂಟೆಗೆ ಬರ್ತಾರೆ, ಮೂರುವರೆ ಬರ್ತಾರೆ.
ಎಷ್ಟೊತ್ತಿಗೆ ಬರ್ತಾರಂತೆ ಮತ್ತೆ? ಮೂರುವರೆಗೆ.
ಹ್ಞೂ
ಏನು ಎರಡು ಗಂಟೆನ ಊಟ ಮಾಡೋದು ಇವರು?
ನಿಮ್ಗೇನು ದುಡ್ಡು ಗಿಡ್ಡು ಕೇಳೋರ ನಿಮಗೆ?
ನಮಗೆ ದುಡ್ಡು ಕೇಳಿಲ್ಲ,
ಅವ್ರಿಗೆ ಮಾತ್ರ ದುಡ್ಡು ಕೇಳೋರೆ.
ಬಂದೆ.
ಅಕ್ಕ, ನಿಮ್ಮ ಹೆಸರು?
ಪರ್ವಿಂದ.
ಏನು ರಕ್ತ ಏನು ಪರೀಕ್ಷೆ ಮಾಡ್ಸಕ್ಕೆ ಬಂದಿರಿ ಇಲ್ಲಿ?
ಇದು ಶುಗರ್ ಐತಂತ ಬಂದೆ.
ಎಷ್ಟೊತ್ತಿಗೆ ಬಂದ್ರಿ?
ಹಾಂ, ನಾವು ಚೀಟಿ ತಗೊಂಡು ಹೋಗಿದ್ದಲ್ಲಿ ಹನ್ನೆರಡು ಹನ್ನೆರಡು ಹತ್ತಕ್ಕೆ ಡಾಕ್ಟ್ರು ಬಂದರು.
ಹಾಂ.
ನೋಡಿ, ಇಲ್ಲಿ ಬರೋ ಅಷ್ಟೊತ್ತಿಗೆ ನಾನು ಹನ್ನೆರಡು ಇಪ್ಪತ್ತೈದು ಇಪ್ಪತ್ತಾಗಿತ್ತು.
ಹ್ಞೂ ಹ್ಞೂ
ಒಳಗೆ ಹೋದೆ ನಾವು ಆ ಟೈಮಲ್ಲಿ ಇವರು ಬಂದರು ತಾತ. ನಾವು ಇಬ್ರಿಗಾದರೂ ತಗೊಂಡು ಆಚೆ ಕಳಿಸ್ತಾ ಇದ್ರು ಆಗೋದು ಇಲ್ಲ ಇಲ್ಲ ಅಂತ ಆಚೆ ಬಂದೆ.
ಹ್ಞೂ ಹ್ಞೂ
ಏನಕ್ಕೆ ಈಚೆ ಕಳಿಸಿದ್ದು?
ಹಾಂ,
ಏನಕ್ಕೆ ಈಚೆ ಕಳಿಸಿದ್ದು?
ಟೈಮ್ ಆಗಿದೆ ಇವಾಗ ತಗೊಂಬಲ್ಲ ಅಂತ.
ಟೈಮ್ ಆಗಿದೆ, ಎರಡು ಬರ್ರಿ.
ಹನ್ನೆರಡು ಗಂಟೆಗೆ ಟೈಮ್ ಆಯ್ತಂತ ಅವ್ರಿಗೆ.
ಅಲ್ಲ, ಬರೇ ಹೊಟ್ಟೆಗೆ ತಗೋಬೇಕು. ಅವ್ರೇನು ಬರೇ ಹೊಟ್ಟೆಗೆ ಬರ್ದಿಲ್ಲ ನನಗೆ ಡಾಕ್ಟ್ರು.
ಹಾಂ, ಆದರೂ ಆದರೂ ವಾಪಸ್ ಕಳ್ಸೋರಾ?
ಇದು ಯಾವಾಗಾದ್ರೂ ಮಾಡಿಸ್ಬೇಕಂತ ಹೇಳೋರೆ, ಅದಕ್ಕೆ ತಿರ್ಗಿ ಕಳ್ಸೋರು. ಹಾಂ, ಬರೇ ಹೊಟ್ಟೆಗೆ ಬರ್ರಿ, ಅದನ್ನು ಬರೇ ಹೊಟ್ಟೆಗೆ ಬರ್ರಿ, ಬರೇ ಹೊಟ್ಟೆಗೆ ಬರ್ರಿ, ಊಟ ಆದ್ಮೇಲೆ ಮಾಡಿಸ್ರಿ, ಪರ್ಫೆಕ್ಟಾಗಿ ಹೇಳ್ತೀನಿ, ನೂರೈವತ್ತು ತಗೊಳೋದಂತ ಹೇಳೋರು.
ನಾವು ಊಟಕ್ಕೆ ಹೋಗ್ಬೇಕು, ನಾವು ತಗೊಳಲ್ಲ ಈಗ. ಎರಡೂವರೆ ಬರ್ರಿ.
ನೂರೈವತ್ತು ರೂಪಾಯಿ ತಗೊಂತಿ ಅಂತ ಹೇಳಿದ್ರಾ?
ಹ್ಞೂ, ಹೇಳಿದ್ರು ನಮ್ಮ ಮಾತು ನನಗೆ ಹೇಳ್ಯಾರ. ಇರು ನಿಂತ್ಕೊಂಡು ಆವಾಗ ನಾನು ಡಾಕ್ಟ್ರಿಗೆ ಹೇಳಿದೆ. ಅದಕ್ಕೆ ನಂಬರ್ ಗೊತ್ತಿಲ್ಲಪ್ಪ, ಆಚೆನೇ ನೂರು ರೂಪಾಯಿ ಕೊಟ್ಟರೆ ಎಲ್ಲರೂ ಮಾಡ್ಬೋದು.
ನೂರೈವತ್ತು ರೂಪಾಯಿ ಏನಕ್ಕಂತೆ?
ಏನು ಶುಗರ್ ಚೆಕ್ ಮಾಡೋಕ್ಕೆ ನೂರೈವತ್ತು ರೂಪಾಯಿನಾ?
ಹ್ಞೂ, ಹಂಗೆ ಹೇಳಿದ್ದ. ಇವಾಗ ಬಂದಿದ್ರಲ್ಲ ಅವರು, ನೂರೈವತ್ತು ಪರ್ಫೆಕ್ಟಾಗಿ ಹೇಳ್ತೀನಿ ಅಂದರು.
ಹಾಂ, ನೀವು ಯಾವ ಊರಿಂದ ಬಂದಿದ್ದು?
ಮಧುಗಿರಿನೇ ಸರ್.
ಮಧುಗಿರಿನಾ?
ವಿದ್ಯಾವಂತರು ಇರ್ತಾರೆ, ಹೇಳ್ರಿ ಬಿ ಪಿ ಎಲ್ ಕಾರ್ಡ್ ಇದ್ರೆ ಮಾಡ್ಕೊಳ್ರಿ ಅಂತ.
ವಿದ್ಯಾವಂತರಿಗೆ ಬಿಲ್ ಮಾಡಿಸ್ಕೊಬನ್ನಿ ಅಂತ ಹೇಳಿರ್ತೀವಿ ನಾವು.
ಇಷ್ಟೆಲ್ಲ ಮಾತಾಡ್ತಾರೆ, ಟೈಮಿಂಗ್ಸ್ ಇದು ಹೇಳಕ್ ಬರಲ್ವಾ?
ಯಾವ್ದಪ್ಪ?
ಇವಾಗ ಇದನ್ನ ಹೇಳಕ್ ಬರಲ್ವ ಸರ್? ಅವ್ರು ಬಿ ಪಿ ಎಲ್ ಕಾರ್ಡ್ ಇದ್ರೆ ಫ್ರೀ ಇರುತ್ತೆ,
ಏನ ಅದು ನಾವು
ಹಾಂ, ಫ್ರೀ ಇರುತ್ತೆ ಅಂತ ಹೇಳಕ್
ಮಾಡ್ಕೊಳ್ರಪ್ಪ ಅಂತ ಹೇಳಕ್
ಡಿಸ್ಕಸ್
ಬರಲ್ವಾ ಸರ್?
ಬರಲ್ವಾ?
ಮಾಡೋದಲ್ಲ ಸ್ವಾಮಿ, ಮ್ಯಾನೇಜ್ಮೆಂಟ್ ಡಿಸ್ಕಸ್ ಮಾಡಬೇಕು.
ಅದೇ ಹೇಳಿದ್ದು ನೀವು. ಹ್ಞೂ, ಮ್ಯಾನೇಜ್ಮೆಂಟ್ ಮಾಡಿ ನೀವೊಂದು ಮಾಡಿ ಸರ್.
ಅಲ್ಲ ಸರ್, ನೋಡಿ, ನಿಮ್ಮ ಮುಂದೆ ಎಷ್ಟು ದುರಂಕಾರ ಮಾತಾಡ್ತಾರೆ.
ನೀವು ನೀವೊಂದು ಮಾಡಿ.
ಈಗ ಮೊದಲನೇದಾಗಿ ಒಂದು ಬಿ ಪಿ ಎಲ್ ಕಾರ್ಡ್ ಇದ್ದರೂ ಕೂಡ ಯೂಸರ್ಸ್ ಚಾರ್ಜ್ ಅಂತ ಇರ್ತದೆ, ಅದು ಮಿನಿಮಮ್ ಇರುತ್ತೆ, ಆಯಿತಾ?
ಹಾಂ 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 ಆಮ್ charge
ಹಾಂ ಸರ್, ಟ್ವೆಂಟಿ ರುಪೀಸ್ ಏನೋ ಇರುತ್ತೆ ಸರ್ ಅದು.
ಇಲ್ಲ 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 ಇದು H B A one C ಅಂದರೆ ಅದು ಕಾಸ್ಟ್ಲಿ ಟ್ರೀಟ್ಮೆಂಟ್ ಇರ್ತದೆ.
ಇರುತ್ತೆ, ಎಷ್ಟು ಇರುತ್ತೆ ಅಲ್ಲ, ಆಮ್ ಚಾರ್ಜ್ ಏನೋ ಇರುತ್ತೆ ಅದು. ಸರ್, ಅದನ್ನೇನಾದ್ರು ಬೋರ್ಡ್ ಹಾಕಿದ್ದೀರಾ sir? B P L ಕಾರ್ಡ್ದಾರರಿಗೆ ಎಲ್ಲಾರು ಹಾಕಿದ್ದೀರಾ ಸರ್ ನೀವು?
ಹಾಂ ಸರ್, ನೋಟಿಫಿಕೇಶನ್ ಹಾಕಿ ಸರ್. ಯಾಕೆ ನೋಟಿಫಿಕೇಶನ್ ಹಾಕಿಲ್ಲ ಸರ್?
ಇವಾಗ ಅವ್ರು ಏನಂದ್ರು, ಡೈರೆಕ್ಟಾಗಿ ಮ್ಯಾನೇಜ್ಮೆಂಟ್ ಕೇಳಿ ಅಂದರು.
ಹಾಂ,
ಅವ್ರು ಒಂದೇ ಮಾತು ನಿಮ್ಗೆ ಹೇಳಿದ್ರು.
ಆಯ್ತು ಆಯ್ತು.
ನೀವೆಲ್ಲರೂ ಹಾಕಿದ್ದೀರಾ?
ಈಗ ನಾನು ಇವಾಗ ಬಂದಿದ್ದೀನಿ, ಎಲ್ಲನೂ
ನಿಮ್ಮ ಮೇಲೆ ಹಾಕ್ತಾರೆ ಸರ್ ಎಲ್ಲ.
ಹಾಂ ಹಾಂ
ಬೋರ್ಡ್ಗಳು ಡಿಸ್ಪ್ಲೇ ಮಾಡ್ತೀವಿ, ಅದನ್ನೆಲ್ಲನೂ ಮಾಡೋಣಂತೆ, ರೂಲ್ಸ್ ಪ್ರಕಾರ ಮಾಡೋಣ.
ಹಾಂ
ಅಕಸ್ಮಾತ್ ಯಾರಿಗೂ ಇಲ್ಲಿ ಟೆಸ್ಟ್ ಮಾಡದೆ ಯಾರಿಗೂ ವಾಪಸ್ ಕಳಿಸಿಲ್ಲ.
ಹಾಂ ಹಾಂ
ಯಾರು ಕಟ್ಟೋಕ್ಕಾಗದೇ ಇರೋರ್ಗು ನಾನು ಸೈನ್ ಮಾಡಿ ಫ್ರೀ ಸೈನ್ ಮಾಡಿ ಅಂದ್ರೆ ಮಾಡಿಸ್ಕೊಳ್ಳಿ, ಆಯಿತಾ? ಅದು ಅವ್ರಿಗೆ ಲ್ಯಾಂಗ್ವೇಜ್ ಮಾತಾಡೋಕ್ಕೆ
ಸರ್ ಅದೇ ಸರ್, ಈಗ ಮ್ಯಾನೇಜ್ಮೆಂಟ್
ಹಾಂ
ಮಾತಾಡೋಕ್ಕೆ ಪ್ರಾಬ್ಲಮ್, ಮಾತಾಡೋದು ಕಾನ್ಫ್ರಂಟ್ ಮಾಡ್ಕೊಳ್ಳೋದು ಬೇಡ. ನಮ್ಮಲ್ಲಿ ಏನು ಸರ್ವಿಸ್ ಇದೆ ಅದನ್ನ ಏನು ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದನ್ನ ನಾವು ಮಾಡಬೇಕು. ಸುಮ್ಮನೆ ಯಾರು ಕಾನ್ಫ್ರಂಟ್ ಮಾಡ್ಕೊಂಡು ಹೋದ್ರೆ
ಸರ್, ಈಗ ನೀವು ಹಿರಿಯರಿದ್ದೀರಾ ಆಡಳಿತದಲ್ಲಿ, ನೀವು ಇಷ್ಟೆಲ್ಲ ಪೇಷನ್ಸ್ ಆಗಿ ತಿಳಿ ಹೇಳ್ತಾ ಇದ್ದೀರಾ. ಒಬ್ರು ಅವರು ಸರ್ವೆಂಟು, ರಕ್ತ ಪರೀಕ್ಷೆ ಮಾಡ್ತಕ್ಕಂಥ ಅವರೇ ಹಿಂಗೆ ಪೇಷಂಟ್ಸ್ಗೆ ಮೇಲಧಿಕಾರಿಗಳಿಗೆ ಸ್ಪಂದನೆ ಇಲ್ಲದೆ ಇಷ್ಟೆಲ್ಲ ಬೇಜವಾಬ್ದಾರಿಯಿಂದ ರೂಢಾಗಿ ಬಿಹೇವ್ ಮಾಡಿದ್ರೆ ಯಾವ ಸರ್ ಆಸ್ಪತ್ರೆಯಲ್ಲಿ ಇರ್ತಾರೆ ಪೇಷನ್ಸ್ ಇಲ್ದರೆ ಬಿಹೇವ್ ಮಾಡಿದ್ರೆ ಯಾರು ಸರ್ ಇದು ಹೊಣೆ? ಮೇಲಧಿಕಾರಿಗಳು ಕೆಟ್ಟ ಹೆಸರು ಬರಲ್ವಾ ಸರ್?
ಒಂದು ಐದು ನಿಮಿಷ ಆ ಕಡೆ ಆ ಕಡೆ ಆಗುತ್ತೆ.
ಹೇಳಿ ಸರ್.
ಒಳಗಡೆ ಇರೋರ್ಗಾದ್ರೂ
ಇನ್ನೊಂದು
ಪೇಷನ್ಸ್ ಆಗಿ ಹೇಳ್ಬೇಕು
ಹೆಂಗ್
ಇಬ್ರಿಗಾಗ್ಲಿ,
ಸರ್.
ಒಂದು
ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ನಾವಿಬ್ಬರೇ ಇದ್ದಿದ್ದು ಒಳಗಡೆ, ಇವ್ರಿಗಾದ್ರೂ
ಈಗ ಮ್ಯಾನೇಜ್ಮೆಂಟ್
ಈಗ
ತಗೊಂಡು ಕ್ಲೋಸ್ ಮಾಡ್ಬೋದಾಗಿತ್ತು.
ಅವ್ರ ಮುಂದೆನೆ ಜನಗಳ ಹತ್ರ ಇನ್ನು ಹೆಂಗ್ ಮಾತಾಡಿರ್ಬೋದು? ನಾವು ಕಣ್ಣೆದುರು ನೋಡ್ದಂಗೆ ಸಾರ್ವಜನಿಕರ ಹತ್ರ ಎಷ್ಟು ದಿನ ಆಯ್ತು ಬಂದು.
ನಾವಿಬ್ಬರೇ ಇದ್ದಿದ್ದು, ಇಬ್ರಿಗಾಗ್ಲಿ ಮಾಡಿ ಆಮೇಲೆ ಸರಿ ಇರಲಿ ಸರ್.
ಈಗ ಕೇಳಿಸ್ ಕೇಳಿಸ್ಕೊಳ್ಳಿ ಒಂದು ನಿಮಿಷ, ಒಂದು ನಿಮಿಷ ಇರಮ್ಮ. ಈಗ ಅವ್ರಿಗೂ ಒತ್ತಡ ಇರುತ್ತೆ. ಬ್ಲಡ್ ಟೆಸ್ಟಿಂಗ್ ರಿಪೋರ್ಟ್ ಕೊಟ್ಟವರು, ರಕ್ತ ಕೊಟ್ಟವರು, ಅವರು ಅವ್ರಿಗೂ ಒತ್ತಡ ಆಗ್ತಾ ಇರ್ತಾರೆ. ಸ್ವಲ್ಪ ಇವೆಲ್ಲನೂ ಒಂದೊಂದು ರೆಗ್ಯುಲೇಟ್.